ಎಲ್ರಿಗೂ ನಮಸ್ಕಾರ. ನಮ್ಮ ಸನಾತನ ಧರ್ಮದಲ್ಲಿ ಯಾವುದೇ ಶುಭ ಕಾರ್ಯ ಮಾಡಬೇಕಾದ್ರೂ ಗಣೇಶಂಗೆ ಪೂಜೆ ಮಾಡದೆ ಯಾವ ಕಾರ್ಯನೂ ಮಾಡೋದಿಲ್ಲ. ಮೊದಲ ಪೂಜೆ ಗಣೇಶಂಗೆ ಮಾಡ್ತಾರೆ. ಯಾಕೆ ಅಂದರೆ ವಿಘ್ನ ವಿನಾಶಕ ಅಂತ. ಯಾವುದೇ ನಮ್ಮ ಕಾರ್ಯದಲ್ಲಿ ತೊಡಕಿದ್ರೂ ನಿವಾರಿಸುವಂಥ ಶಕ್ತಿ ಇರೋದು ಗಣೇಶಂಗೆ ಮಾತ್ರ. ಈ ಗಣೇಶನ ವಿಗ್ರಹಗಳಲ್ಲಿ ಎರಡು ಥರದ್ದು ಬರುತ್ತೆ. ಒಂದು ಬಲಮುರಿ ಗಣೇಶ, ಇನ್ನೊಂದು ಎಡಮುರಿ ಗಣೇಶ. ಎರಡಕ್ಕೂ ತುಂಬಾ ವ್ಯತ್ಯಾಸ ಇದೆ. ಯಾವುದನ್ನು ಮನೆಯಲ್ಲಿ ಇಟ್ಟು ಪೂಜೆ ಮಾಡಬೇಕು, ಯಾವುದನ್ನು ದೇವಸ್ಥಾನದಲ್ಲಿ ಮಾತ್ರ ಆರಾಧನೆ ಮಾಡಬೇಕು, ಯಾವುದನ್ನು ಪೂಜೆ ಮಾಡಿದರೆ ನಮಗೆ ಒಳ್ಳೆ ಫಲಗಳು ಸಿಗುತ್ತೆ, ಉಗ್ರ ಫಲಗಳು ಸಿಗುತ್ತೆ ಅಂತ ನೋಡೋಣ. ಮೊದಲನೇದಾಗಿ ಬಲಮುರಿ ಗಣೇಶನ ಬಗ್ಗೆ ತಿಳ್ಕೊಳ್ಳೋಣ. ಬಲಮುರಿ ಗಣೇಶ ಅಂದರೆ ದಕ್ಷಿಣಾಭಿಮುಖ ಗಣೇಶ ಅಂತ ಕರೀತಾರೆ. ದಕ್ಷಿಣಾಭಿಮುಖ ಅಂದರೆ ಯಮಲೋಕಕ್ಕೆ ದಾರಿ ಅಂತ. ಅಂದರೆ ಲೌಕಿಕ ಸುಖದಿಂದ ಮುಕ್ತಿಯನ್ನು ಹೊಂದಿ ಲೌಕಿಕ ಸುಖದ ಮೇಲೆ ಯಾವುದೇ ಆಸಕ್ತಿಯನ್ನು ತೋರಿಸದೆ ಇರುವಂಥವರಿಗೆ ಈ ಗಣೇಶ ತುಂಬಾ ಉಪಯೋಗ. ಅಂದರೆ ಈ ಗಣೇಶನ ಆರಾಧನೆ ಮಾಡಿದ್ರೆ ಮೋಕ್ಷ ಲಭಿಸುತ್ತೆ ಅಂತ ಹೇಳಲಾಗುತ್ತೆ. ಈ ಗಣೇಶಂಗೆ ಜಾಗೃತ ಗಣೇಶ ಅಂತ ಕೂಡ ಕರೀತಾರೆ. ಈ ವಿಗ್ರಹ ಸಿಗೋದು ತುಂಬಾ ಅಪರೂಪ. ದೇವಸ್ಥಾನಗಳಲ್ಲಿ ಮಾತ್ರ ಜಾಸ್ತಿ ಇದನ್ನು ಕಾಣ್ತೀವಿ. ಮನೆಗಳಲ್ಲಿ ಆರಾಧಿಸೋದು ತುಂಬ ಕಡಿಮೆ. ಮನೆಯಲ್ಲಿ ಇವಾಗ ಒಂದು ಸಾವಿರಾರು ಮನೆಗಳಲ್ಲಿ ಒಂದು ಹತ್ತಾರು ಕಡೆ ಕಾಣ್ಬೋದು ಅಷ್ಟೇ. ಯಾಕಂದರೆ ಇದನ್ನು ಸೂರ್ಯನಾಡಿ ಗಣೇಶ ಅಂತ ಕೂಡ ಕರೀತಾರೆ. ಸೂರ್ಯನು ಹೇಗೆ ಸೃಷ್ಟಿ ಮಾಡ್ತಾನೋ ಹಾಗೆ ನಾಶ ಮಾಡುವ ಶಕ್ತಿ ಕೂಡ ಹೊಂದಿರ್ತಾನೆ. ಹಾಗಾಗಿ ಮನೆಯಲ್ಲಿಟ್ಟುಕೊಂಡು ಬಲಮುರಿಯನ್ನು ಆರಾಧಿಸೋದು ಬಹಳ ಕಡಿಮೆ. ಇದಕ್ಕೆ ನೇಮ ನಿಷ್ಠೆ ಮತ್ತು ತಪ್ಪು ಮಾಡಿದ್ದಲ್ಲಿ ಉಷ್ಣಕಾರಕ ಕೂಡ ಈ ಗಣೇಶ ಆಗಿರ್ತಾನೆ. ಅಂದರೆ ಉಷ್ಣಕಾರಕ ಅಂದರೆ ಕೋಪ ಬರುತ್ತೆ ಅಂತ. ಈ ಗಣೇಶಂಗೆ ಸಿದ್ಧಿವಿನಾಯಕ ಅಂತ ಕರೀತಾರೆ. ಸಿದ್ಧಿ ಬುದ್ಧಿ ಇಬ್ಬರು ಗಣೇಶನ ಪತ್ನಿಯರು. ಸಿದ್ಧಿ ಅಂದರೆ ಬಲಗಡೆ ಇರುವ ಗಣೇಶನ ಪತ್ನಿಗೆ ಸಿದ್ಧಿ ಅಂತ ಕರೀತಾರೆ. ಸಿದ್ಧಿ ಬಲಗಡೆ ಇರ್ತಾಳೆ, ಹಾಗಾಗಿ ಸಿದ್ಧಿ Vinayaka ಅಂತ ಕರೀತಾರೆ ಈ ಗಣೇಶಂಗೆ. ಈ ಗಣೇಶ ಎಷ್ಟೇ ಉಗ್ರವಾಗಿದ್ರೂ ಕೂಡ ಫಲಗಳಲ್ಲಿ ಶ್ರೇಷ್ಠವಾದ ಫಲಗಳನ್ನು ಕೊಡ್ತಾರೆ. ಯಾವುದೇ ಕಾರ್ಯವನ್ನು ನೇಮನಿಷ್ಠೆ ಮಾಡಿ ನಾವು ಆರಾಧಿಸಿದ್ರೆ ಶೀಘ್ರವಾಗಿ ಫಲಗಳನ್ನು ಈ ಗಣೇಶ ಕೊಡ್ತಾರೆ. ಈಗ ಎಡಮುರಿ ಗಣೇಶನ ಬಗ್ಗೆ ತಿಳ್ಕೊಳ್ಳೋಣ. ಎಡಮುರಿ ಗಣೇಶ ಅಂದರೆ ಸರ್ವೇ ಸಾಮಾನ್ಯವಾಗಿ ಎಲ್ಲ ಕಡೆ, ಎಲ್ಲ ಮನೆಗಳಲ್ಲಿ, ಎಲ್ಲ ದೇವಸ್ಥಾನಗಳಲ್ಲಿ ಕಂಡು ಬರುವಂತಹ ವಿಗ್ರಹ. ಈ ಗಣೇಶಂಗೆ ವಾಮಮುಖ ಗಣೇಶ ಅಂತ ಕರೀತಾರೆ. ಅಂದರೆ ಉತ್ತರಾಭಿಮುಖವಾಗಿ ಇರುವಂತಹ ಗಣೇಶ. ಈ ಗಣೇಶ ಶಾಂತ ಮತ್ತು ಚಂದ್ರಶಕ್ತಿ ಉಳ್ಳಂಥ ಗಣೇಶ. ಅಂದರೆ ಬಲಮುರಿ ಗಣೇಶ ಸೂರ್ಯನ ತೋರಿಸಿದ್ರೆ ಎಡಮುರಿ ಗಣೇಶ ಚಂದ್ರನ ಗುಣಗಳನ್ನು ತೋರಿಸ್ತಾನೆ. ಶಾಂತಿ, ಆನಂದ ಮತ್ತು ದಿನನಿತ್ಯದ ಪೂಜೆಗೆ ಯೋಗ್ಯವಾದ ಗಣೇಶ ಎಡಮುರಿ ಗಣೇಶ ಅಂತ ಹೇಳಲಾಗುತ್ತೆ. ಮನೆಗಳಲ್ಲಿ ಇದನ್ನು ಆರಾಧಿಸಿದ್ರೆ ಮನೆಯನ್ನು ಶುದ್ಧೀಕರಿಸ್ತಾನೆ, ಮನೆಯ ವಾಸ್ತುದೋಷವನ್ನು ನಿವಾರಿಸ್ತಾನೆ. ಗರಿಕೆ ಮತ್ತು ಕಡಲೆಕಾಳು, ಗರಿಕೆ ಹುಲ್ಲು ಅಂದರೆ ಗಣೇಶನಿಗೆ ತುಂಬಾ ಇಷ್ಟವಾದದ್ದು. ಕಡಲೆಕಾಳು ಗರಿಕೆಯಿಂದ ಆರಾಧಿಸಿದ್ರೆ ಎಂಥ ಕಷ್ಟಗಳನ್ನು ಕೂಡ ಕ್ಷಣ ಮಾತ್ರದಲ್ಲಿ ಬಗೆಹರಿಸ್ತಾನೆ ಅಂತ ಹೇಳಲಾಗುತ್ತೆ. ಎಡಮುರಿ ಗಣೇಶ ಆಧ್ಯಾತ್ಮಿಕವಾಗಿ ಮನುಷ್ಯನನ್ನ ಪಕ್ವವಾಗಿರಿಸ್ತಾನೆ, ಆನಂದವನ್ನು ನೀಡ್ತಾನೆ. ಹಾಗಾಗಿ ಇವನ ಆರಾಧನೆ ನಮ್ಮ ಜೀವನದಲ್ಲಿ ಹೊಸ ಬೆಳಕನ್ನು ಕೂಡ ಮೂಡಿಸುತ್ತೆ ಅಂತ ಹೇಳಲಾಗುತ್ತೆ. ಸರ್ವೇ ಸಾಮಾನ್ಯವಾಗಿ ಕಷ್ಟಗಳು ಇಲ್ಲದಂತಹ ಮನುಷ್ಯರು ಯಾರೂ ಇರಲ್ಲ. ಅಂತಹ ಯಾವುದೇ ಕಷ್ಟ ಇದ್ರೂ ನಿವಾರಿಸುವಂತಹ ಶಕ್ತಿ ಈ ಗಣೇಶನಿಗೆ ಇದೆ.
ಬಲಮುರಿ ಗಣೇಶ ಶ್ರೇಷ್ಠ, ಎಡಮುರಿ ಗಣೇಶ ಶ್ರೇಷ್ಠ ಅನ್ನೋ ಥರ ಯಾವುದೂ ಇಲ್ಲ. ಎಲ್ಲ ಗಣೇಶನೂ ಶ್ರೇಷ್ಠನೇ. ಭಯ ಇಲ್ಲದೆ ಭಕ್ತಿ ಹುಟ್ಟೋಲ್ಲ. ಹಾಗಾಗಿ ಕೆಲವೊಂದು ಸಲ ನಾವು ಮಕ್ಕಳಿಗೆ ಬೈದು ಬುದ್ಧಿ ಹೇಳ್ತೀವಿ, ಕೆಲವೊಂದು ಸಲ ಪ್ರೀತಿಯಿಂದ ಹೇಳ್ತೀವಿ. ಅದೇ ಥರ ಈ ಗಣೇಶನು ಕೂಡ ನಾನಾ ಅವತಾರದಲ್ಲಿ ನಾನಾ ಥರ ಬುದ್ಧಿಯನ್ನು ಹೇಳ್ತಾನೆ ಅಷ್ಟೇ. ಹಾಗಾಗಿ ಇಂತಹ ಸಂದರ್ಭದಲ್ಲಿ ಗಣೇಶನನ್ನು ಆರಾಧಿಸಬೇಕು. ಗಣೇಶನ ಬಗ್ಗೆ ಎಲ್ಲವನ್ನು ತಿಳ್ಕೊಂಡು ನಾವು ಹೀಗೆ ಆಚರಿಸಬೇಕು ಅಂತ ನಾವು ತಿಳ್ಕೊಂಡು ನಮ್ಮ ಮಕ್ಕಳಿಗೂ ತಿಳಿಸ್ಬೇಕಾಗುತ್ತೆ. ನನ್ನ ಈ ಮಾಹಿತಿ ಇಷ್ಟವಾದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ನ ಒತ್ತಿ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ನನ್ನ ಮುಂದಿನ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತವೆ. ಗಣಪತಿ ಎಲ್ಲರಿಗೂ ಒಳ್ಳೆಯದು ಮಾಡಲಿ. ಧನ್ಯವಾದ.